ಬಾಲಗಣಪನಿದಿರೆಯಲ್ಲಿ ಮುಗ್ಧ ನಗೆಯ ಹರಿಸಿಗ, ಫಾಲನೇತ್ರ ಮುತ್ತನಿತ್ತು ಪ್ರೇಮದಿಂದ ನೋಡಿಗ. ಬಾಲಗಣಪನಿದಿರೆಯಲ್ಲಿ ಮುಗ್ಧ ನಗೆಯ ಹರಿಸಿಗ, ಫಾಲನೇತ್ರ ಮುತ್ತನಿತ್ತು ಪ್ರೇಮದಿಂದ ನೋಡಿಗ. ಕೋಪದಲ್ಲಿ ಶಿರವ ಕಡಿದು ಗಜದ ಶಿರವ ನಿರಿಸಿಗ, ತಾಪ ಕಳೆದ ಬಳಿಕ ಹರನು ಮುದ್ದು ಮಾಡಿ ನಿಂದಿಗ. ಕೋಪದಲ್ಲಿ ಶಿರವ ಕಡಿದು ಗಜದ ಶಿರವ ನಿರಿಸಿಗ, ತಾಪ ಕಳೆದ ಬಳಿಕ ಹರನು ಮುದ್ದು ಮಾಡಿ ನಿಂದಿಗ. ಬಾಲಗಣಪನಿದಿರೆಯಲ್ಲಿ ಮುಗ್ಧ ನಗೆಯ ಹರಿಸಿಗ, ಫಾಲನೇತ್ರ ಮುತ್ತನಿತ್ತು ಪ್ರೇಮದಿಂದ ನೋಡಿಗ. ಮಾತೆಯನ್ನು ಮರೆತ ಮನವು ತಂದೆ ಮಡಿಲ ಬಯಸಿದೆ, ದಾತನಿಂದ ವರವ ಪಡೆದ ತೃಪ್ತಿ ಮೊಗದಿ ತುಂಬಿದೆ. ಮಾತೆಯನ್ನು ಮರೆತ ಮನವು ತಂದೆ ಮಡಿಲ ಬಯಸಿದೆ, ದಾತನಿಂದ ವರವ ಪಡೆದ ತೃಪ್ತಿ ಮೊಗದಿ ತುಂಬಿದೆ. ಜಗದ ವಿಘ್ನ ಕಳೆವ ದೇವ ವಿಘ್ನರಾಜ ಮೋಹಕ, ಮೊಗವ ಕಂಡ ಚಣವೆ ಮನದಿ ನಮಿಪೆ ಭಕ್ತಿ ಪೂರ್ವಕ. ಜಗದ ವಿಘ್ನ ಕಳೆವ ದೇವ ವಿಘ್ನರಾಜ ಮೋಹಕ, ಮೊಗವ ಕಂಡ ಚಣವೆ ಮನದಿ ನಮಿಪೆ ಭಕ್ತಿ ಪೂರ್ವಕ. ಮೊಗವ ಕಂಡ ಚಣವೆ ಮನದಿ ನಮಿಪೆ ಭಕ್ತಿ ಪೂರ್ವಕ. ಬಾಲಗಣಪನಿದಿರೆಯಲ್ಲಿ ಮುಗ್ಧ ನಗೆಯ ಹರಿಸಿಗ, ಫಾಲನೇತ್ರ ಮುತ್ತನಿತ್ತು ಪ್ರೇಮದಿಂದ ನೋಡಿಗ. ಬಾಲಗಣಪನಿದಿರೆಯಲ್ಲಿ ಮುಗ್ಧ ನಗೆಯ ಹರಿಸಿಗ, ಫಾಲನೇತ್ರ ಮುತ್ತನಿತ್ತು ಪ್ರೇಮದಿಂದ ನೋಡಿಗ. ಫಾಲನೇತ್ರ ಮುತ್ತನಿತ್ತು ಪ್ರೇಮದಿಂದ ನೋಡಿಗ. ಫಾಲನೇತ್ರ ಮುತ್ತನಿತ್ತು ಪ್ರೇಮದಿಂದ ನೋಡಿಗ.